Vishwa Bharathi ಎಲ್ಲ ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಯಲಹಂಕ ನಾಡಪ್ರಭು ಕೆಂಪೇಗೌಡರ ನಾಡಲ್ಲಿ ಗ್ರಾಮ ದೇವರು ಮತ್ತು ನಗರ ದೇವತೆ ಅಣ್ಣಮ್ಮ ದೇವರ ಮಹೋತ್ಸವ ಕಾರ್ಯ ಯಶಸ್ವಿಯಾಗಿ ನಡೀತು. ಮುಖ್ಯವಾಗಿ ಕಬ್ಬಾಳಮ್ಮ, ಬಾಯ್ಕೊಂಡ ಗಂಗಮ್ಮ ದೇವಿ, ಮಾರಮ್ಮ, ಪ್ಲೇಗಮ್ಮ, ಮಹೇಶ್ವರಮ್ಮ, ಬಂಡೆ ಮಹಾಂಕಾಳಿ ದೇವಿ, ಗ್ರಾಮ ದೇವತೆ ಗಂಗಮ್ಮ ಮತ್ತು ನಗರ ದೇವತೆ ಅಣ್ಣಮ್ಮ ದೇವರನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾಯಿತು. 3 ದಿನಗಳ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ರು. ದೇವರಿಗೆ ಪೂಜಿಸಿ ನಮಿಸಿದರು. ಮುಖ್ಯವಾಗಿ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕು, ಕೃಷ್ಣರಾಜಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ತಾಲೂಕುಗಳ ನೂರಾರು ರೈತರು ತಾವು ಬೆಳೆದಂತಹ ತರಕಾರಿಗಳನ್ನು ತಂದು ಮಾರಿ ಜೀವನ ಕಟ್ಕೊಂಡಿದ್ದಾರೆ. 2 ದಶಕಗಳ ಹಿಂದೆ ಬೆಂಗಳೂರಿನಾದ್ಯಂತ 20ಕ್ಕೂ ಹೆಚ್ಚು ರೈತ ಸಂತೆ ಪ್ರಾರಂಭವಾಗಿ ವ್ಯಾಪಾರ ನಡೆಯದೆ ಮುಚ್ಚಲ್ಪಟ್ಟಿದ್ದರೆ, ಯಲಹಂಕ ರೈತ ಸಂತೆ ಒಂದೇ ಯಶಸ್ವಿಯಾಗಿ ನಡೀತಾ ಇದೆ. ಈ ಮೂಲಕ ಸಾವಿರಾರು ಜನ ರೈತರಿಗೆ ಜೀವನ ಮತ್ತು ಹೊಟ್ಟೆಪಾಡಿನ ಆಧಾರವಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಆಧುನಿಕ ಕೆಂಪೇಗೌಡರೆಂದೇ ಹೆಸರಾದ ಎಸ್.ಆರ್. ವಿಶ್ವನಾಥ್ರವರು. ರೈತರ ಜೊತೆ ತಾವೂ ಬೆರೆತು ದೇವರ ಮಹೋತ್ಸವಕ್ಕೆ ಚಾಲನೆ ನೀಡಿ, ಈ ರೀತಿಯ ಸಂಪ್ರದಾಯ ಮತ್ತು ಆಚರಣೆ, ಧಾರ್ಮಿಕ ನಂಬಿಕೆಗಳು ಪ್ರಪಂಚದ ಎಲ್ಲೂ ಇಲ್ಲ. ನಗರ ದೇವತೆ ಅಣ್ಣಮ್ಮ ಮತ್ತು ಗ್ರಾಮ ದೇವರುಗಳು ಜನರು, ರೈತರಿಗೆ, ನಾಡಿಗೆ ಶುಭವನ್ನುಂಟು ಮಾಡಲಿ ಎಂದು ಶುಭ ಕೋರಿದರು.
ಈ ತರ ಬೇರೆ ದೇಶದಲ್ಲಿ ಎಲ್ಲೂ ಇಲ್ಲ. ನಮ್ಮ ದೇಶದಲ್ಲಿ ಮಾತ್ರ ತಾಯಂದ್ರಿಗೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನ ಕೊಟ್ಕೊಂಡ್ ಬಂದಿದ್ದೀವಿ. ನಾವು ಯಾಕೆ ತಾಯಂದ್ರನ್ನ ಪೂಜಿಸ್ತೀವಿ, ಪೂಜಿಸ್ಬೇಕು ಅಂದ್ರೆ, ನಮ್ಮನ್ನ ಎತ್ತಂತ ತಾಯಿ ಕೂಡ ಎಷ್ಟೇ ಕಷ್ಟ ಬಂದ್ರು ಕೂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾಳೆ. ಇವತ್ತು ಈ ಏಳು ಜನ ತಾಯಂದ್ರನ್ನ ಕರೆಸಿದ್ರಿ, ಒಬ್ಬೊಬ್ರು ಒಂದೊಂದಕ್ಕೆ ಇತಿಹಾಸ ಐತೆ ಅವೆಲ್ಲಕ್ಕೂ ಕೂಡ. ಮತ್ತು ಅವರು ಎಷ್ಟು ಸೌಮ್ಯವಾಗಿರ್ತಾರೋ ಅಷ್ಟೇ ಉಗ್ರ ರೂಪಿಗಳವರು. ಅದಕ್ಕೆ ಅವರನ್ನ ಶಾಂತ ಮಾಡಬೇಕಾದ್ರೆ ಬಲಿ ಹೊಡಿತೀವಿ ನಾವು, ರಕ್ತ ತೋರಿಸ್ತೀವಿ. ಹಿಂದೆ ಎಲ್ಲ ಕೂಡ ನಾವು ತಪ್ಪುಗಳನ್ನು ಮಾಡಿದಾಗ ಹೇಳ್ತಾ ಇದ್ರು, ರಕ್ತ ಕಾರಿ ಸಾಯ್ತಾ ಇದ್ರು ಇವರು, ರಕ್ತ ಕಟ್ಕೊಂಡು ವಾಂತಿ ಮಾಡ್ಕೊಂಡು ಸಾಯ್ತಾ ಇದ್ರು ಅಂತಂದ್ರೆ ದೇವತೆಗಳ ಶಾಪ ಅಂತ ಹೇಳಿ ಆಗ ಜಾತ್ರೆಗಳನ್ನು ಮಾಡಿ ತಾಯಿಯಂದ್ರನ್ನ ಶಾಂತಿ ಮಾಡ್ತಾ ಇದ್ವಿ ನಾವೆಲ್ಲ ಕೂಡ. ನೀವು ಯಾವುದೇ ಊರಲ್ಲಿ ಹೋಗ್ರಿ, ಊರಿಗೊಂದು ಗ್ರಾಮ ದೇವತೆ ಇರ್ತದೆ. ಊರ್ ದೇವತೆ ಅಂತ ಇಟ್ಕೊಂಡಿ ನಾವು ಗ್ರಾಮ ದೇವತೆ. ನೀವು ಯಾವ ಹಳ್ಳಿಗೆ ಹೋದ್ರೂ ಒಂದು ದೇವ್ರು ಇದ್ದೇ ಇರ್ತದೆ. ಯಾಕೆ ಗ್ರಾಮ ದೇವತೆಯನ್ನು ಊರ್ ಮುಂದೆ ಕಟ್ತಾ ಇದೀವಿ ಅಂದ್ರೆ, ಊರಿಗೆ ಯಾವುದೇ ದೃಷ್ಟಿ ಬೀಳಬಾರ್ದು, ಮತ್ತೆ ಯಾವುದೇ ದುಷ್ಟ ಶಕ್ತಿಗಳು ಬಂದ್ರು ಕೂಡ ತಾಯಿ ಊರನ್ನು ಕಾಪಾಡ್ತಾಳೆ ಅಂತಾನೆ ನಮ್ಮ ಯಲಹಂಕದಲ್ಲೂ ಗ್ರಾಮ ದೇವತೆ ಐತೆ, ನಮ್ಮೂರಲ್ಲೂ ಗ್ರಾಮ ದೇವತೆ ಇದೆ, ಪ್ರತಿ ಹಳ್ಳಿಯಲ್ಲೂ ಒಂದೊಂದು ಗ್ರಾಮ ದೇವತೆ ಇಟ್ಟಿರ್ತೀವಿ.
3 ದಿನಗಳಲ್ಲಿ ನಡೆದಂತಹ ಮಹೋತ್ಸವದಲ್ಲಿ ಕೊನೆ ದಿನ ಎಲ್ಲ ದೇವರುಗಳನ್ನು ಪಲ್ಲಕ್ಕಿಗಳಲ್ಲಿ ಕೂರಿಸಿ ಯಲಹಂಕ ರೈತ ಸಂತೆಯಿಂದ ಮೆರವಣಿಗೆ ಪ್ರಾರಂಭವಾಯಿತು. ಯಲಹಂಕ ರೈತ ಸಂತೆಯಿಂದ ಕೆಂಪೇಗೌಡ ಸರ್ಕಲ್ ಅಂದರೆ Anjaneya Swamy statue circle, old town, BBMP circle, ಹೀಗೆ ಯಲಹಂಕ ಎಲ್ಲ ಸುತ್ತಾಡಿ ಕೋಗಿಲು ಸರ್ಕಲ್ ಮೂಲಕ ಮತ್ತೆ ಕೆಂಪೇಗೌಡ ಸರ್ಕಲ್ಗೆ ಮೆರವಣಿಗೆ ತಲುಪಿ ಮುಕ್ತಾಯವಾಯಿತು. ಈ ಎಲ್ಲ ವಿಷಯಗಳ ಬಗ್ಗೆ ಯಲಹಂಕ ರೈತ ಸಂತೆಯ ಅನ್ನದಾತರ ಜೊತೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ನಡೆಸಿರುವ ವಾಕಥ್ರೂ ನಿಮಗಾಗಿ.
ಯಲಹಂಕ ನಾಡಪ್ರಭು ಕೆಂಪೇಗೌಡರ ಊರು ರಾಜಧಾನಿ ಆಗಿರ್ತಕ್ಕಂಥ ಯಲಹಂಕ ಬೆಂಗಳೂರು ವಾರ್ಡ್ 1 ಪ್ರಾರಂಭ ಆಗೋದೇ ಕೆಂಪೇಗೌಡ ವಾರ್ಡಿಂದ. ಇತಿಹಾಸ ಪ್ರಸಿದ್ಧ ಯಲಹಂಕದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಹೇಶ್ವರಮ್ಮ ಕರಗ ಎಷ್ಟು ಫೇಮಸ್ಸು, ಯಲಹಂಕದಲ್ಲಿ ನಾಡದೇವರುಗಳ ಮೆರವಣಿಗೆ, ದೇವರ ಉತ್ಸವ ಅಷ್ಟೇ ಫೇಮಸ್ಸು. ಈ ನಿಟ್ಟಿನಲ್ಲಿ ಯಲಹಂಕ ರೈತರೆಲ್ಲ ಸೇರ್ಕೊಂಡು ಯಲಹಂಕ ರೈತರ ಸಂತೆಯಲ್ಲಿ ನಗರ ದೇವತೆ ಆಗಿರ್ತಕ್ಕಂಥ ಅಣ್ಣಮ್ಮ ಹಾಗೇನೆ ಯಲಹಂಕದ ಗ್ರಾಮ ದೇವರುಗಳು ಎಲ್ಲಾ ದೇವರುಗಳ ಮೆರವಣಿಗೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ನಡೆಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಯಲಹಂಕದ ರೈತರು ಏನೆಲ್ಲ ಹೇಳ್ತಾರೆ ಬನ್ನಿ ಕೇಳೋಣ. ಸರ್ ನಮಸ್ತೆ. ಮೊದಲನೇದಾಗಿ ನೀವು ನಮ್ಮ ಆಚಾರ ವಿಚಾರಗಳನ್ನ, ದೇವರ ಉತ್ಸವಗಳನ್ನ ಈ ರೂಪದಲ್ಲಿ ಮಾಡ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ. ಜೊತೆಗೆ ಈ ದೇವರ ಉತ್ಸವನ ಮಾಡ್ತಕ್ಕಂಥ ಉದ್ದೇಶ ಏನು? ಬಿಡಿ ಸರ್, ಬಿಡಿ.
ಇದು ನಗರ ದೇವತೆ ಅಣ್ಣಮ್ಮ ಹಾಗೂ ಗ್ರಾಮ ದೇವರುಗಳಾದರೆ ಯಲಹಂಕದ ಗ್ರಾಮದ ದೇವರುಗಳ ಎಲ್ಲವನ್ನೂ ಸೇರಿಕೊಂಡು ಇಲ್ಲಿ ನಮ್ಮ ಯಲಹಂಕ ರೈತರ ಸಂತೆ ವತಿಯಿಂದ ಎಲ್ಲ ರೈತರುಗಳು ಸೇರಿ ಅದ್ಧೂರಿಯಾಗಿ ಇದು ಮೂರನೇ ವರ್ಷ ಕಾರ್ಯಕ್ರಮ ನಡ್ಸ್ಕೊಂಬರ್ತಾ ಇದ್ದೀವಿ.
ಜೋರಾಗಿ ಜೋರಾಗಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್.
ಇದಕ್ಕೆ ನೀವೇ ಇಲ್ಲಿ ನೋಡ್ಬೋದು, ಸಾಕ್ಷಿಯಾಗಿದೆ. ಎಲ್ಲ ಗ್ರಾಮ ದೇವತೆಗಳಿದ್ದಾರೆ. ಮಾರಮ್ಮ ಇದೆ, ಪ್ಲೇಗಮ್ಮ ಇದೆ, ಮಹೇಶ್ವರಿ ಅಮ್ಮ ಇದೆ, ಅಣ್ಣಮ್ಮ ಇದೆ, ಮತ್ತು ಗಂಗಮ್ಮ ಇದೆ, ಬಂಡಿ ಮಕ್ಕಳಮ್ಮ ಇದೆ, ಹಾಗೆ ಗಂಗಮ್ಮ, ಎಲ್ಲ ದೇವರುಗಳನ್ನ ಒಳಗೊಂಡು ಎಲ್ಲ ಶಕ್ತಿ ದೇವರುಗಳೇ ಇದೆಲ್ಲನೂ. ಎಲ್ಲ ಶಕ್ತಿ ತುಂಬಲಿ, ರೈತರುಗಳು ಒಳ್ಳೆಯದಾಗಲಿ, ಒಳ್ಳೆ ಬೆಳೆ ಮಳೆ ಆಗಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಶಾಂತಿಯನ್ನು ಕಾಪಾಡಲಿ ಅಂತೇಳಿ, ನಾವು ಎಲ್ಲರಿಗೂ ಯಶಸ್ಸನ್ನು ಗಳಿಸಲಿ ಅಂತೇಳಿ ಎಲ್ಲ ರೈತರ ವತಿಯಿಂದ ರೈತರ ಸಂತೆಯಲ್ಲಿ ಈ ಒಂದು ಅದ್ಧೂರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಯಾಗಿ ನೆರವೇರ್ಕೊಂಡು ಬಂದಿದೆ. ಅದಕ್ಕೆ ಇವರೆಲ್ಲ ಕೂಡ ಸಾಕ್ಷಿಯಾಗಿದ್ದಾರೆ. ಇವರುಗಳೆಲ್ಲ ಸಹಕಾರದಿಂದನೇ ಇದು ವಿಜೃಂಭಣೆಯಾಗಲಿ ನಡೀಲಿಕ್ಕೆ ಕಾರಣ ಆಗ್ತಾ ಇದೆ.
ಗ್ರಾಮ ದೇವರುಗಳ ಮೆರವಣಿಗೆ ಯಾಕೆ ಸರ್?
ಗ್ರಾಮ ದೇವರುಗಳ ಮೆರವಣಿಗೆ ಅಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಒಂದೊಂದು ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತಾರೆ. ಆ ಗ್ರಾಮನ ಕಾಪಾಡ್ತಕ್ಕಂಥ ಹೊಣೆ ಆ ದೇವಿಗೆ ಒಪ್ಸಿರ್ತೀವಿ. ಆ ದೇವಿಗೆ ಶಾಂತಿ ನೆಮ್ಮದಿ, ಆ ದೇವಿ ಕಾಪಾಡೋ ರೀತಿನೇ ಫಸ್ಟ್ ಅವ್ರಿಗೆ ಶಾಂತಿಯಾಗಿರಮ್ಮ ಅಂತ ನಾವು ಬೇಡ್ಕೊಂಡು ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಹೊಣೆ ಆ ದೇವಿ ಮೇಲೆ ಹಾಕಿರ್ತೀವಿ. ಅದರಿಂದ ಇಷ್ಟು ವಿಜೃಂಭಣೆಯಾಗಿ ನಾವು ಗ್ರಾಮ ದೇವತೆಗಳನ್ನ ಆರಾಧಿಸ್ತಾ ಇದ್ದೀವಿ.
ಗ್ರಾಮ ದೇವರುಗಳ ಮೆರವಣಿಗೆ ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲೆಲ್ಲ ಈಗ ಮೆರವಣಿಗೆ ನಡೆಯುತ್ತೆ?
ರೈತರ ಸಂತೆಯಿಂದ ಹಿಡಿದು ಯಲಹಂಕ ಸರ್ಕಲ್, ಆಂಜನೇಯ ಸ್ಟ್ಯಾಚು ಹತ್ರ ಹಿಡಿದು ಡೌನ್ ಬಜಾರ್, ಕೋಗಿಲ್ circle, BBMP office, ಸಂತೆ ಬೀದಿ, ಫುಲ್ ಒಂದು ರೌಂಡ್ ಯಲಹಂಕ ಫುಲ್ ರಾಜ್ಯ ಬೀದಿಗಳು, ಯಲಹಂಕ ರಾಜ್ಯ ಬೀದಿಗಳಲ್ಲೆಲ್ಲ ಎಲ್ಲ ಒಂದು ರೌಂಡ್.
ಖುಷಿ ಆಗ್ತಾ ಇದೆಯಾ?
ಫುಲ್ ಖುಷಿ, ಹಬ್ಬ ಎಲ್ಲ ಅದ್ದೂರಿಯಾಗಿದೆ.
ಓಕೆ, ಯಲಹಂಕಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಕೆಂಪೇಗೌಡರು ಆಳಿದಂತಹ ಕೋಟೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಹೇಗೆ ಇತಿಹಾಸವೋ ಗ್ರಾಮ ದೇವರುಗಳ ಮೆರವಣಿಗೆನೂ ಸಹ ಅಷ್ಟೇ ಇತಿಹಾಸ. ರೈತರ ಸಂತೆಯಲ್ಲಿ ರೈತರೆಲ್ಲ ಸೇರ್ಕೊಂಡು ಎಷ್ಟು ವರ್ಷಗಳಿಂದ ಮಾಡ್ತಾ ಇದೀರಿ ಮತ್ತು ಜನಕ್ಕೆ ಯಾವ ರೀತಿ ದೇವರು ಕೃಪೆ ತೋರ್ಬೇಕು?
ಯಲಹಂಕದಲ್ಲಿ 3 ವರ್ಷದಿಂದ ಅಣ್ಣಮ್ಮನ್ನ ಕೂರಿಸ್ತಾ ಇದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ, ರೈತರು ಒಗ್ಗಟ್ಟಾಗಿ ನಾವು ಅಣ್ಣಮ್ಮನ್ನ ಕೂರಿಸಿ ಪ್ರತಿಯೊಂದು ನಗರ ದೇವತೆನ ನಾವು ಮೆರವಣಿಗೆ ಮುಖಾಂತರ ನಾವು ಜನಕ್ಕೆ ತೋರಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ, ಜನಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ. ಮುಖ್ಯವಾಗಿ ಕೊರೋನಾ ಬಂತು, ಕೊರೋನಾ ಬಂದಾಗಿಂದ ನಾವು ಸ್ಟಾರ್ಟ್ ಮಾಡಿದೀವಿ. ಮುಖ್ಯವಾಗಿ ನಾವೆಲ್ಲರೂ ನಮ್ಮ APMC ಅಧಿಕಾರಿಯನ್ನು ಶಿವಕುಮಾರ್ ಆಗ್ಬೋದು, ಎಲ್ಲ ಅಶೋಕ್ ಅವ್ರು ಆಗಿರೋದು, ಮುಖ್ಯವಾಗಿ ಎಲ್ಲ ನಿಂತ್ಕೊಂಡು ರಾಜ ಅವರು, ಗೌಡವರು ಎಲ್ಲ ಮುಖ್ಯವಾಗಿ ಎಲ್ಲ ಮಾಡ್ತಾ ಇದೀವಿ.
ಇಲ್ಲಿ ಎಲ್ರು ರೈತರೆಲ್ಲ ಸೇರ್ಕೊಂಡು ಅಣ್ಣ ತಮ್ಮ ತರ
ಎಲ್ಲ ಸೇರ್ಕೊಂಡು ಅಣ್ಣ ತಮ್ಮಂದಿ ತರ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಭೇದ ಭಾವ ಇಲ್ದಿರೆ ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ.
ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಓಕೆ ಓಕೆ ಓಕೆ, ಇಲ್ಲಿ ಅಧ್ಯಕ್ಷರಿದ್ದಾರೆ, ರೈತ ಸಂಘದ ಅಧ್ಯಕ್ಷರು. ಅಧ್ಯಕ್ಷರ ಮಾತು ಕೇಳೋಣ. ಇಲ್ಲಿ ಜಾತಿ, ಮತ, ಧರ್ಮ, ಪಂಥ, ಮೇಲು ಕೀಳು, ಬಡವ ಶ್ರೀಮಂತ ಅನ್ನೋ ವ್ಯತ್ಯಾಸ ಇಲ್ಲ. ಸಂತೆಯಲ್ಲಿ ನಾವೆಲ್ಲ ಒಂದೇ, ಒಂದರಿಂದ ನಂಬರ್ಗಳಿಗೆ ಸಿಗುತ್ತೆ. ಆ ನಿಟ್ಟಿನಲ್ಲಿ ಸಂತೆಯಲ್ಲಿ ರೈತರೆಲ್ಲ ಸೇರ್ಕೊಂಡು ಯಾಕೆ ಮಾಡ್ಬೇಕು ಸರ್? ಮತ್ತು ದೇವರನ್ನ ಭಕ್ತ ಅಥವಾ ನಾವು ಮನುಷ್ಯ ಹೇಗೆ ನೆನಿಬೇಕು?
ನಾವು ಮನುಷ್ಯ ಹುಟ್ಟಿದ ಮೇಲೆ ದೇವ್ರ ಮೇಲೆ ಭಕ್ತಿ ಇರಲೇಬೇಕು. ನಿನ್ನೆ ನಮ್ಮ MLA ಅವರು ಶಾಸಕರು ಹೇಳಿದ್ರು, ಈ ಥರ ಒಂದು ಶಕ್ತಿ ದೇವತೆಗಳೆಲ್ಲ ಕುಣಿಸಿ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ, ರೈತ ಸಂತೆಯಲ್ಲಿ ಒಳ್ಳೇದಂತ ಒಂದು ಹತ್ತಿರ ಒಂದು ಹೇಳ್ಬಿಟ್ಟು ಹೋಗಿದ್ದಾರೆ. ಆದ್ದರಿಂದ ನಮ್ಮಲ್ಲಿ ಏನಿದೆ ಅಂದರೆ, ನಮ್ಮ ರೈತ ಸಂತೆಯಲ್ಲಿ ಒಗ್ಗಟ್ಟು ಚೆನ್ನಾಗಿದೆ. ಏನಕ್ಕೋಸ್ಕರ ಅಂತಂದ್ರೆ ಈ ಥರ ಮಾಡೋಕ್ಕಾಗಲ್ಲ, ಯಾರ ಕೈಲೂ ಸಾಧ್ಯನೇ ಇಲ್ಲ. ಆದ್ದರಿಂದ 7 ಶಕ್ತಿ ದೇವತೆಗಳು ತಂದು ಅದ್ದೂರಾಗಿ ಅಣ್ಣಮ್ಮನ ಪ್ರಯುಕ್ತ, ನಗರ ದೇವತೆ ಪ್ರಯುಕ್ತ ಮಾಡ್ತಾ ಇದೀವಿ.
ಇದು ನಿರಂತರವಾಗಿ ಮುಂದುವರಿಯುತ್ತೆ ಸರ್.
ನೋಡೋಣ, ನಮ್ಮ ಇನ್ನೂ ಹೆಚ್ಚಿನ 7 ದೇವ್ರು ಮಾಡಿದೀವಿ, ಮುಂದಿನ ವರ್ಷದಲ್ಲಿ 9 ದೇವ್ರು ಮಾಡಬೇಕು ಅಂತ ಇದೀವಿ.
ದೇವರ ಆಶೀರ್ವಾದ ಮಾಡ್ಲಿ.
ಆಶೀರ್ವಾದ ಕೊಟ್ರೆ.
ಈಗ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಇವರೆಲ್ಲ ತುಂಬಾ ಶ್ರೀಮಂತರೇನಲ್ಲ, ದುಡಿದು ತಾವೇನ್ ಬೆಳೆ ಬೆಳಿತೀವೋ ಅದನ್ನ ತಂದು ಸಂತೆಯಲ್ಲಿ ಮಾರ್ಕೊಂಡು ಜೀವನ ಮಾಡ್ತಕ್ಕಂಥ ಎಲ್ಲ ರೈತರು ದೇವರನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆ ಏನು ಸಪ್ತಮಾತೃಕೆಯರು, ಗ್ರಾಮ ದೇವರುಗಳು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತು ನಮ್ಮ ಕ್ಯಾಮ್ರಾ ಆ ಕಡೆ ಹೋಗೋದಾದ್ರೆ ಹೋಗಿ ಆ ದೃಶ್ಯಗಳನ್ನ ತೋರಿಸುವಂತ ಪ್ರಯತ್ನ ಪಡ್ತೀನಿ. ಮುಖ್ಯವಾಗಿ ಅಣ್ಣಮ್ಮ, ನಗರ ದೇವತೆ ಆಗಿರ್ತಕ್ಕಂಥ ಅಣ್ಣಮ್ಮ, ಹಾಗೇನೆ ಪ್ಲೇಗಮ್ಮ, ಮಾರಮ್ಮ, ಸಪ್ಪಲಮ್ಮ, ಅಣ್ಣಮ್ಮ, ಮಹೇಶ್ವರಮ್ಮ, ಗಂಗಮ್ಮ, ಚೌಡೇಶ್ವರಿ, ಹೀಗೆ ಅನೇಕ ದೇವರುಗಳನ್ನ ಇಡೀ ಯಲಹಂಕ ಗ್ರಾಮದಾದ್ಯಂತ ಮೆರವಣಿಗೆನ ನಡೆಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಂದ್ರೆ ಗ್ರಾಮಕ್ಕೆ ಇರ್ತಕ್ಕಂಥ ದೋಷಗಳು, ಅನಿಷ್ಟಗಳು ಎಲ್ಲ ನಿವಾರಣೆಗಳಾಗ್ಲಿ, ಮಳೆ ಬೆಳೆಯಾಗಿ ಚೆನ್ನಾಗಿ ರೈತರು ಬೆಳೆದಂತಹ ಬೆಳೆ ಒಳ್ಳೆ ಮಾರಾಟ ಆಗಿ ರೈತರು, ಜನರು ಎಲ್ಲರೂ ಸಹ ಸುಭಿಕ್ಷವಾಗ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ದೋಷ ನಿವಾರಣೆಗಾಗಿ ಎಲ್ಲಾ ಗ್ರಾಮಗಳನ್ನ ಗ್ರಾಮದಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದೇ ರೀತಿಯ ಮೆರವಣಿಗೆಗಳಲ್ಲಿ ಈ ವರ್ಷ ಚೆನ್ನಾಗಿ ನಡ್ಕೊಂಡು ಹೋಗಿದೆ, ಮುಂದಿನ ವರ್ಷಗಳಲ್ಲೂ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ. ರಾಜ್ಯ ಮತ್ತು ದೇಶದಾದ್ಯಂತ ಇರ್ತಕ್ಕಂಥ ಎಲ್ಲ ರೈತರ ಬೆಳೆಗಳು ಸಹ ಚೆನ್ನಾಗಾಗ್ಲಿ. ಆ ನಿಟ್ಟಿನಲ್ಲಿ ಗ್ರಾಮ ದೇವರುಗಳು ನಾಡಿನ ದೇಶದ ಸಮಸ್ತರಿಗೂ ಶುಭವನ್ನುಂಟು ಮಾಡಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.